ಗುಡಿಬಂಡೆಯಲ್ಲಿ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಕರ್ನಾಟಕ public ಶಾಲೆಯ ಆವರಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಯೋಜಿಸಿದ್ದ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮಕ್ಕೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನನ್ನ ಕ್ಷೇತ್ರವಾದ ಗುಡಿಬಂಡೆ ಆಂಧ್ರದ ಗಡಿಭಾಗದಲ್ಲಿದ್ದರೂ ಸಹ ಕನ್ನಡ ಭಾಷೆ ಇಲ್ಲಿ ಉನ್ನತ ಸ್ಥಾನದಲ್ಲಿದೆ. ಗುಡಿಬಂಡೆಯಲ್ಲಿ ಅತಿ ಹೆಚ್ಚು ಕವಿಗಳಿದ್ದಾರೆ. ತಮ್ಮ ಕವನಗಳು, ಕಾದಂಬರಿಗಳ ಮೂಲಕ ಈ ಭಾಗದಲ್ಲಿ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡುತ್ತಿದ್ದಾರೆ. ಅದರ ಜೊತೆಗೆ ಆಗಾಗ ಕನ್ನಡ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡು ಮತ್ತಷ್ಟು ಮೆರುಗು ಕೊಡುತ್ತಿದ್ದಾರೆ. ನಮ್ಮ ಸರ್ಕಾರದ ವತಿಯಿಂದ ನನ್ನ ಭಾಗದಲ್ಲಿ ಕನ್ನಡ ಭಾಷೆ ಉಳಿಸಿ ಬೆಳೆಸಲು ಎಷ್ಟು ಸಾಧ್ಯವೋ ಅಷ್ಟು ಅನುದಾನ ಹಾಗೂ ಸಹಕಾರವನ್ನು ಕೊಡುತ್ತೇನೆ. ಕನ್ನಡ ಭವನ ನಿರ್ಮಾಣಕ್ಕೆ ಜಾಗ ಮಂಜೂರು ಮಾಡಲಾಗಿದೆ. ಆದಷ್ಟು ಶೀಘ್ರವಾಗಿ ಇಪ್ಪತ್ತೈದು ಲಕ್ಷ ಅನುದಾನದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡಿಕೊಡುತ್ತೇನೆ ಎಂದರು.
ನನಗಂತೂ ಸಂತೋಷ ಇದೆ, ಈ ಭಾಗಕ್ಕೆ ಇನ್ನಷ್ಟು ಕಾರ್ಯಕ್ರಮ ತರಬೇಕು ನಿಜ, ಆದರೂ ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟು ಡೆವಲಪ್ಮೆಂಟ್ ಮಾಡುವಂಥ ಕೆಲಸ ನಾನು ಮಾಡಿದ್ದೀನಿ. ಈಗೇನು ರಾಜಶೇಖರ್ ನಾಯ್ಡು ಅವರು ಹೇಳಿದರು, ನಾನು ಆಲ್ರೆಡಿ ಸ್ಟೇಡಿಯಂಗೆ ತಹಸೀಲ್ದಾರ್ಗೂ ಗೊತ್ತು, ಡಿ ಪಿ ಆರ್ ರೆಡಿ ಆಗ್ತಾ ಇದೆ. ಇಷ್ಟರಲ್ಲೇ ತಮ್ಮ ಬೇಡಿಕೆ ಸ್ಟೇಡಿಯಂದಿರ್ಬೋದು, ತಾವೇನೊಂದು ಡಿಪೋ ಬೇಕು ಅಂತ ಹೇಳಿದ್ದೀರಾ, ಗಂಗಪ್ಪನಿಗೂ ಗೊತ್ತು, ರಾಜಶೇಖರ್ ನಾಯ್ಡು ಅವ್ರಿಗೆ ಗೊತ್ತು. ಸುಮಾರು ಹತ್ತು ಹದಿನೈದು ಸಲ ಸಚಿವರನ್ನು ಕಂಡಿದ್ದೀನಿ, ಮೊನ್ನೆ ವಿಧಾನಸಭೆ ಪ್ರಶ್ನೆ ಮಾಡಿ ಕೇಳಿದ್ದೀನಿ. ಅವರು ಒಂದು ಅನುದಾನ ಲಭ್ಯತೆ ನೋಡಿ ನಾವು ಸ್ಯಾಂಕ್ಷನ್ ಮಾಡ್ತೀವಿ ಅನ್ನೋ ಮಾತು ಕೊಟ್ಟಿದ್ದಾರೆ ರಾಮಲಿಂಗಾರೆಡ್ಡಿ ಅವರು. ಆದರೂ ನನ್ನ ಕರ್ತವ್ಯ, ಈ ಒಂದು ಸರ್ಕಾರ ನನ್ನ ಈ ಅವಧಿಯಲ್ಲೇ ಡಿಪೋ ಮಾಡೋದು ನನ್ನ ಕರ್ತವ್ಯ, ನಾನು ಮಾಡೇ ಮಾಡ್ತೀನಿ ಅನ್ನೋ ಮಾತು ಸಭೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಎ ಪಿ ಎಂ ಸಿ ಒಂದು ಬಗ್ಗೆ ನನಗೂ ಗಮನ ಸೆಳೆದಿದ್ರೆ ಎ ಪಿ ಎಂ ಸಿ ಇರ್ಬೋದು. ವಿಶೇಷವಾಗಿ ನಿನ್ನೆ ಸ್ಯಾಂಕ್ಷನ್ ಆಗಿದೆ ಗುಡಿಬಂಡೆಗೆ ಹದಿನೇಳು ಕೋಟಿ ನೀರು ಕೊಡುವಂಥ ಯೋಜನೆಗೆ ನಿನ್ನೆ ಹದಿನೇಳು ಕೋಟಿ ಸ್ಯಾಂಕ್ಷನ್ ಆಗಿದೆ. ಇರುವಂಥ ಎಲ್ಲ ಪೈಪ್ಲೈನ್ ಚೇಂಜ್ ಮಾಡಿ ಗುಡಿಬಂಡೆ ಕೆರೆಯಿಂದ ಶುದ್ಧೀಕರಣ ನೀರು ಪ್ರತಿ ಮನೆಗೂ ನಲ್ಲಿ ಹಾಕೊಳ್ಳುವಂತಾಗೆ ಹದಿನೇಳು ಕೋಟಿ ರೂಪಾಯಿ ನಿನ್ನೆ ಸ್ಯಾಂಕ್ಷನ್ ಆಗಿದೆ ಅಮೃತ ಯೋಜನೆ ಮಿಲೇನಿಯಂ ಸ್ಕೀಮಲ್ಲಿ. ಈ ಕೆಲಸವನ್ನು ಅತಿ ಶೀಘ್ರದಲ್ಲೇ ಈ ಟೆಂಡರ್ ಪ್ರಕ್ರಿಯೆ ಆದ ತಕ್ಷಣ ಕೈಗೆತ್ತಿಕೊಳ್ಳಲಾಗುವುದು. ಇನ್ನು ನನಗೊಂದು ಆಸೆ ಇತ್ತು, ಕೆಲವು ಸರ್ಕಾರಿ ಕಚೇರಿಗಳು ಬಾಡಿಗೆಗಳಿದ್ದು ಅದನ್ನು ಇವತ್ತು ಈ ವೇದಿಕೆಯಿಂದ ಮಾತು ಕೊಡ್ತಾ ಇದ್ದೀನಿ. ಸ್ಪ್ಯಾನ್ ಆಫ್ ಮೂರು ತಿಂಗಳಲ್ಲಿ ಎರಡು ಕೋಟಿ ರೂಪಾಯಿ ಆಡಳಿತ ಭವನಕ್ಕೆ ಗುದ್ದಲಿ ಪೂಜೆ ಮಾಡಿ ಎರಡು ಕೋಟಿ ರೂಪಾಯಿ ಭವನ ಮಾಡಿ ಏನೆಲ್ಲ ಬಾಡಿಗೆ ಬಿಲ್ಡಿಂಗ್ಗಳಲ್ಲಿ.
ಇದ್ದಾರೆ ಕಟ್ಟಡಗಳು, ಸರ್ಕಾರಿ ಕಚೇರಿ ಎಲ್ಲ ಒಂದೆಡೆ ಹಾಕಿ ತಾಲೂಕು ಕಚೇರಿ ಮಾಡೋದು ನನ್ನ ಕರ್ತವ್ಯ. ಆ ಕೆಲಸ ಕೂಡ ಮಾಡ್ತೀನಿ ಅನ್ನೋ ಮಾತು ಸಭೆಗೆ ಹೇಳುತ್ತಾ, ಇನ್ನಷ್ಟು ಈ ಭಾಗಕ್ಕೆ ಅಭಿವೃದ್ಧಿ ಕೆಲಸ ಮಾಡೋದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ ಅಂತ ಮತ್ತೊಮ್ಮೆ ಹೇಳುತ್ತಾ, ತಾವು ನೋಡಬೇಕಾಗಿತ್ತು. ನನಗಂತೂ ಮೊನ್ನೆ ಇರಬಹುದು, ಎಲ್ಲರೂ ಒಬ್ಬರಲ್ಲ ಇಬ್ಬರಲ್ಲ, ಸುಮಾರು ಜನರು ಈ ಭಾಗದಲ್ಲಿ ಕನ್ನಡ ಕವಿಗಳಿದ್ದಾರೆ. ಈ ಕನ್ನಡಕ್ಕೆ ನಿಜವಾಗಿ ಇನ್ನಷ್ಟು ಶಕ್ತಿ ತುಂಬಬೇಕು, ಈ ಭಾಷೆ ಇನ್ನಷ್ಟು ಈ ಭಾಗದಲ್ಲಿ ವ್ಯಾಪಕವಾಗಿ ಹರಡಬೇಕು ಅಂತ ಇವತ್ತು ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು ಕನ್ನಡ ಭವನಕ್ಕೆ ಒಂದು ಜಾಗವನ್ನು ಸ್ಯಾಂಕ್ಷನ್ ಮಂಜೂರು ಮಾಡಿದ್ದೀವಿ. ಇವತ್ತು ನಾನು ಈ ವೇದಿಕೆ ಮೇಲೆ ಇವತ್ತು ಮಾತು ಕೊಡ್ತಾ ಇದ್ದೀನಿ. ನಾವೇನು ಜಾಗ ಮಂಜೂರು ಮಾಡಿದ್ದೀವಿ, ಆಲ್ಮೋಸ್ಟ್ ಈಗ ಎಂ ಪಿ ಎಲೆಕ್ಷನ್ ಕೋಡ್ ಬರ್ಬೋದು, ಅದು ಇಷ್ಟರಲ್ಲೇ ಒಂದು ಎರಡು ತಿಂಗಳು ಎಂ ಪಿ ಎಲೆಕ್ಷನ್ ಆದ ತಕ್ಷಣ ನಾನು ಈ ಸಭೆಯಿಂದ ಮಾತು ಕೊಡ್ತಾ ಇದ್ದೀನಿ. With in a span of ಮೂರು ತಿಂಗಳಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಹಾಕಿ ಕನ್ನಡ ಭವನ ನಿರ್ಮಿಸೋದು ನನ್ನ ಕರ್ತವ್ಯ, ನನ್ನ ಕೆಲಸ ಮಾಡ್ತೀನಿ ಅನ್ನೋ ಮಾತು ಸಭೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡದ ಕನ್ನಡಕ್ಕಾದಂಥ ಒಂದು ಇತಿಹಾಸ ಇದೆ. ಇವತ್ತು ಸಾಹಿತ್ಯ ಪರಿಷತ್ತು ಅಷ್ಟೇ ಕನ್ನಡ ಭಾಷೆ ಬೆಳೆಯಲು ಕಾರಣರಾಗಿದೆ. ಅನೇಕ ಜ್ಞಾನಪೀಠ ಪ್ರಶಸ್ತಿಗಳು ಸುಮಾರು ನಮ್ಮ ದೇಶದಲ್ಲೇ ಅತಿ ಹೆಚ್ಚು ಅಂತ ನನಗ ತಿಳಿದಿರುವ ಮಟ್ಟಿಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ರಾಜ್ಯಕ್ಕೆ ಲಭಿಸಿರುವುದು. ಅತ್ಯಂತ ಹಿರಿಯರು, ಸಾಹಿತಿಗಳು, ಚಂದ್ರಶೇಖರ್ ಕಂಬಾರಂತ ಮಹಾಕವಿಗಳು, ಇಂಥವ್ರ ಕೊಡುಗೆ ನಮ್ಮ ಭಾಷೆಗಿದೆ. ಇನ್ನಷ್ಟು ಈ ಭಾಗದಲ್ಲಿ ಕನ್ನಡ ಭಾಷೆ ಬೆಳೆಯಲು ನಾವೆಲ್ಲ ಪ್ರಯತ್ನ ಪಡೋಣ. ನಮ್ಮ ಸರ್ಕಾರದ ಏನೆಲ್ಲ ಸೌಲಭ್ಯಗಳು ಸಿಗಬೇಕು, ಆ ಸೌಲಭ್ಯಗಳು ಕೊಡಿಸೋದು ನನ್ನ ಜವಾಬ್ದಾರಿ. ಈ ಸಾಹಿತ್ಯ, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಬರೀ ಭಾಷೆ ಬಗ್ಗೆನೇ ಅಲ್ಲ, ಶಿಕ್ಷಣ ಬಗ್ಗೆ ವೇದಿಕೆಯ ಮುಖಾಂತರ ನಾನು ಮನವಿ ಮಾಡುತ್ತಾ, ನಮ್ಮ ಹೈಯೆಸ್ಟ್ ನಮ್ಮದು ಹಳ್ಳಿ ಭಾಗ, ಜ್ಞಾನದ ಕೊರತೆ ಸ್ವಲ್ಪ ಕಡಿಮೆ, ಆದ್ದರಿಂದ ಆ ಜ್ಞಾನ ತುಂಬುವಂಥ ಕೆಲಸ ತಾವು ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ಹಾಗೆ ನನಗೀಗ ರಾಜಶೇಖರ್ ನಾಯ್ಡು ಕೆಲವು ಈ ಭಾಗಕ್ಕೆ ಆಗಬೇಕಾದ ಕೆಲಸಗಳ ಬಗ್ಗೆ ನನಗೆ ಈಗ ತಾನೇ ಮಾತನಾಡಿದ್ದಾರೆ. ಖಂಡಿತವಾಗಲೂ ನನ್ನ ಮನದಲ್ಲಿಯೂ ಇದೆ. ತಾವು ನೋಡಿದ್ದೀರ, ನಾನೇನು ನನ್ನ ಸರ್ಕಾರ ನನ್ನ ಬಗ್ಗೆ ದೊಡ್ಡಸ್ತಿಗೆ ಹೇಳ್ಕೊಳ್ಳೋ ಮಾತುಗಳಲ್ಲ. ನೀವು ಯೋಚನೆ ಮಾಡಿ, ಹದಿನೈದು ಹತ್ತು ಹದಿನೈದು ವರ್ಷಗಳ ಮುಂದೆ ಹಿಂದೆ ಗುಡಿಬಂಡೆ ರಸ್ತೆಗಳಿರ್ಬೋದು, ಪಟ್ಟಣ ಇರ್ಬೋದು ಹೇಗಿತ್ತು, ಇವತ್ತು ಹೇಗಿದೆ ಅಂತ.